ಎಲ್ರಿಗೂ ನಮಸ್ಕಾರ. ವಿಶ್ವವಿದ್ಯಾಲಯ ಧನಸಹಾಯ ಆಯೋಗ ಅಂತಕ್ಕಂಥದ್ದು ಅಭ್ಯರ್ಥಿಗಳಿಗೆ ಸಿಹಿ ಸುದ್ದಿಯನ್ನು ನೀಡಿದೆ ಅಂತಕ್ಕಂಥ ಅಪ್ಡೇಟ್ ಇದೆ. ಸೊ ಯಾವುದಕ್ಕೆ ಸಂಬಂಧಪಟ್ಟಂಥ ಒಂದು ಗುಡ್ ನ್ಯೂಸ್ ಇದು. ಸೊ ಯಾರಿಗೆ ಅಪ್ಲಿಕೇಬಲ್ ಆಗುತ್ತೆ, ಸೊ ಯಾವ ಒಂದು ಎಕ್ಸಾಮ್ಸ್ಗೆ ಇದು ಸಂಬಂಧಪಟ್ಟಿದೆ, ಎಲ್ಲವನ್ನ ಒಂದು ಕಡೆಯಿಂದ ನೋಡೋಣ. ಸೊ ದಯಮಾಡಿ ಎಲ್ಲರಿಗೂ ಭಾಳ ಪ್ರಮುಖವಾದಂಥ ಒಂದು ಅಪ್ಡೇಟ್ ಅಂತ ನಾನು ಭಾವಿಸ್ತಾ ಇದ್ದೀನಿ. ದಯಮಾಡಿ you have to watch this video till end ಅಂತ ಹೇಳ್ತಾ ಈ ವಿಡಿಯೋನ ಸೊ ಒಂದು ಕಡೆಯಿಂದ ಇಲ್ಲಿ ಆರಂಭ ಮಾಡೋ ಪ್ರಯತ್ನ ಮಾಡೋಣ. ಈ ಹೆಡ್ಡಿಂಗಿಂದ ಸ್ಟಾರ್ಟ್ ಮಾಡೋಣ. ಈಗ ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಎನ್ ಇ ಟಿ ಸ್ಕೋರ್ಸ್ ಅಂತ ಇದೆ. That is P H D ಪ್ರವೇಶಾತಿಗೆ net ಅಂಕಗಳ ಪರಿಗಣನೆಗೆ ಯು ಜಿ ಸಿ ಅಸ್ತು ಅಂತ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಸಿ ಟಿ ಎಕ್ಸಾಮ್ ಇರಲ್ಲ ಅಂತಕ್ಕಂಥ ಒಂದು ಶೀರ್ಷಿಕೆ ಇದೆ ಇಲ್ಲಿ. ಪಿ ಎಚ್ ಡಿ ಪ್ರವೇಶಾತಿಗೆ ನೆಟ್ ಅಂಕಗಳ ಪರಿಗಣನೆಗೆ ಯು ಜಿ ಸಿ ಅಸ್ತು ಅಂತ. ನೆಟ್ ಅಂದರೆ ಏನು? ನ್ಯಾಷನಲ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ, ರಾಷ್ಟ್ರೀಯ ಅರ್ಹತಾ ಪರೀಕ್ಷೆಯ ಅಂಕಗಳನ್ನು ಮಾತ್ರ ಈ ಪಿ ಎಚ್ ಡಿ ಪ್ರವೇಶಾತಿಗೆ ಯು ಜಿ ಸಿ ಅಂತಕ್ಕಂಥದ್ದು ಕನ್ಸಿಡರ್ ಮಾಡುತ್ತೆ ಅಂತ ಹೇಳಿದರೆ, ಹಾಗಾಗಿ ಯಾವುದೇ ಸಿ ಇ ಟಿ ಎಕ್ಸಾಮ್ಸ್ ಇರೋದಿಲ್ಲ ಈ ಪಿ ಎಚ್ ಡಿಗೆ ಅಂತಕ್ಕಂಥದ್ದು ಈ ಒಂದು ಶೀರ್ಷಿಕೆಯಲ್ಲಿ ಭಾಳ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಇದರ ಮುಂದುವರೆದ ಭಾಗವನ್ನು ಇಲ್ಲಿ ಒಂದು ಕಡೆಯಿಂದ ನೋಡೋಣ ಇಲ್ಲಿ. ಆ್ಯಂಡ್ here we go. ನೋಡಿ, ಇಲ್ಲಿದೆ ಇಲ್ಲಿ ರಾಷ್ಟ್ರೀಯ ಪ್ರವೇಶ ಪರೀಕ್ಷೆಯಲ್ಲಿ ಅಂದರೆ ಎನ್ ಇ ಟಿ ಅಂತ, ನ್ಯಾಷನಲ್ ಎಂಟ್ರಾನ್ಸ್ ಟೆಸ್ಟ್ ಅಂದ್ಬಿಟ್ಟಿದ್ದಕ್ಕೆ ಉತ್ತಮ ಅಂಕ ಗಳಿಸಿ ಪಿ ಎಚ್ ಡಿ ಪ್ರವೇಶಾತಿಗೆ ಕಾಯುತ್ತಿರುವ ಅಭ್ಯರ್ಥಿಗಳಿಗೆ ವಿಶ್ವವಿದ್ಯಾಲಯ ಧನಸಹಾಯ ಆಯೋಗ ಸಿಹಿ ಸುದ್ದಿಯನ್ನು ನೀಡಿದೆ. ಇಲ್ಲಿ ವಿಶ್ವವಿದ್ಯಾಲಯಗಳು ಹಾಗೂ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಪಿ ಎಚ್ ಡಿ ಪ್ರವೇಶಾತಿಗೆ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಬದಲು ಅಭ್ಯರ್ಥಿಯು ಎನ್ ಇ ಟಿ ಅಂದರೆ ನೆಟ್ನಲ್ಲಿ ಗಳಿಸಿದಂಥ ಅಂಕಗಳನ್ನು ಪರಿಗಣಿಸಲು ಯು ಜಿ ಸಿಯು ಅನುಮೋದನೆ ನೀಡಿದೆ. So U G C approval ಕೊಟ್ಟಾದ ಮೇಲೆ ಇನ್ನು I think notification ಒಂದು ಆಗೋದು ಬಾಕಿ. ಸೊ ಹಾಗಾಗಿ ಯಾವುದೇ ಸಿ ಟಿ ಎಕ್ಸಾಮ್ಸ್ ಇಲ್ಲ ಅನ್ಸುತ್ತೆ. ಇನ್ನು ಪಿ ಎಚ್ ಡಿ ಪಡ್ಕೊಳ್ಬೇಕು ಅಂದರೆ ಎಂಟ್ರಾನ್ಸ್ ಎಕ್ಸಾಮ್ ಇಲ್ಲ ಅಂತ. ಅಲ್ಲಿ ರಾಷ್ಟ್ರೀಯ ಅರ್ಹತಾ ಪರೀಕ್ಷೆಯಲ್ಲಿ ಏನು ಸ್ಕೋರನ್ನು ಅವ್ರಿಗೆ ಏನು ಮಾಡಿದ್ರೆ ಅದನ್ನು ಆಧಾರವಾಗಿಟ್ಕೊಂಡು ಅವ್ರಿಗೆ ಅವಕಾಶವನ್ನು ಮಾಡಿಕೊಡ್ತಾರೆ ಇದನ್ನು. ಇದರಿಂದ ಪಿ ಎಚ್ ಡಿ ಪ್ರವೇಶ ಪಡೆಯಲು ಬಯಸುವ ಅಭ್ಯರ್ಥಿಗಳಿಗೆ ಅನುಕೂಲವಾಗಲಿದೆ. ಸೊ ಈ I think ಈ ಒಂದು ಎಕ್ಸಾಮ್ಗೆ ಎಂಟ್ರಾನ್ಸ್ ಎಕ್ಸಾಮ್ ಅಂತ ಮಾಡ್ತಾಯಿದ್ರು, ಅದನ್ನು ಈಗ ತೆಗಿತಾ ಇದ್ದಾರೆ. ಸೊ ನೋಡೋಣ ಇದಕ್ಕೆ ಸಂಬಂಧಪಟ್ಟಾಗಿ ಇನ್ನೂ ಏನೆಲ್ಲ ವಿಷಯಗಳಿದೆ ಅಂತ. ಇಲ್ಲಿ ಪ್ರಸಕ್ತ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಿಂದಲೇ ಪಿ ಎಚ್ ಡಿ ಪ್ರವೇಶಾತಿ ವೇಳೆ ಸಿ ಇ ಟಿ ಬದಲಾಗಿ ಎನ್ ಇ ಟಿ ಅಂಕಗಳನ್ನೇ ಪರಿಗಣಿಸಬೇಕು. It is very important. Present ಇಯರ್ಗೆ ಅಪ್ಲಿಕೇಬಲ್ ಆಗುತ್ತೆ ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು. ಪಿ ಎಚ್ ಡಿ ಪ್ರವೇಶಾತಿಗೆ ಸಿ ಇ ಟಿ ಬದಲಾಗಿ ನೆಟ್ ಅಂಕಗಳನ್ನೇ ಪರಿಗಣಿಸಬೇಕು ಎಂಬುದಾಗಿ ಯು ಜಿ ಸಿಯು ಅಧಿಸೂಚನೆಯನ್ನು ಹೊರಡಿಸಿದೆ ಅಂತ. ಕೇಂದ್ರ ಸರ್ಕಾರದ ನೂತನ ಶಿಕ್ಷಣ ನೀತಿ, that is National Education Policy from Central Government, ಇದರ ಒಂದು ಅಂಡರ್ನಲ್ಲಿ ಯು ಜಿ ಸಿಯು ಈ ತೀರ್ಮಾನವನ್ನು ತೆಗೆದುಕೊಂಡಿದೆ ಅಂತ ಇದೆ ಇಲ್ಲಿ. ಕಳೆದ ಮಾರ್ಚ್ ಹದಿಮೂರರಂದು ನಡೆದ ಸಭೆಯಲ್ಲಿ U G C N E T ಪರೀಕ್ಷೆಯ ನಿಬಂಧನೆಗಳ ಮರುಶೀಲನೆ ಕುರಿತು ರಚಿಸಿದಂಥ ತಜ್ಞರ ಸಮಿತಿಯ ಶಿಫಾರಸುಗಳ ಅನ್ವಯ ಯು ಜಿ ಸಿ ಈ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದೆ. ಈ ಕುರಿತು ಅಧಿಸೂಚನೆಯನ್ನು ಹೊರಡಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗೆಯೇ ಇನ್ನೂ ಹಲವಾರು ವಿಷಯಗಳಿದೆ ನೋಡಿ. ಮೂರು ಕ್ಯಾಟಗರಿಗಳಾಗಿ ವಿಂಗಡಣೆ. ಸೊ ಯಾವ ರೀತಿಯಾಗಿ ಮೂರು ಕ್ಯಾಟಗರಿಯಾಗಿ ವಿಂಗಡಣೆ ಮಾಡ್ತಾ ಇದ್ದಾರೆ ಸೊ ಈ ಒಂದು ಅಭ್ಯರ್ಥಿಗಳನ್ನು ನೋಡೋಣ ಒಂದು ಕಡೆಯಿಂದ. ನೋಡಿ, ಎನ್ ಇ ಟಿಯಲ್ಲಿ ತೇರ್ಗಡೆಯಾದ ವಿದ್ಯಾರ್ಥಿಗಳನ್ನು ಮೂರು ಕ್ಯಾಟಗರಿಗಳಾಗಿ ವಿಂಗಡಣೆ ಮಾಡಲಾಗಿದೆ. ಸೊ ಯಾವ ರೀತಿ ಕ್ಲಾಸಿಫಿಕೇಶನ್ ಮಾಡಿದ್ದಾರೆ ಎನ್ ಇ ಟಿ ಎಕ್ಸಾಮಲ್ಲಿ ಸೊ ಪಾಸ್ ಆದಂಥ ಅಭ್ಯರ್ಥಿಗಳನ್ನ ಅಂತ ನೋಡಿ. ಮೊದಲನೇದು ಬಂದು ಜೆ ಆರ್ ಎಫ್ ಹಾಗೂ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಅರ್ಹತೆ ಪಡೆದ ನೆಟ್ ಅಭ್ಯರ್ಥಿಗಳು. ಇದು ನೋಡಿ ಮೊದಲನೇ ಕ್ಯಾಟಗರಿ ಇದು. ಜೆ ಆರ್ ಎಫ್ ಹಾಗೂ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಅರ್ಹತೆ ಪಡೆದಂಥ ನೆಟ್ ಅಭ್ಯರ್ಥಿಗಳು.
ಮತ್ತೊಂದು ಜೆ ಆರ್ ಎಫ್ ಇಲ್ಲದೆಯೇ ಪಿ ಎಚ್ ಡಿಗೆ ಪ್ರವೇಶ ಪಡೆದು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ಅರ್ಹತೆ ಪಡೆದಿರುವವರು, ಮತ್ತೊಂದು ಕೇವಲ ಪಿ ಎಚ್ ಡಿಗೆ ಮಾತ್ರ ಪ್ರವೇಶ ಪಡೆದವರು ಎಂಬುದಾಗಿ ವಿಂಗಡಣೆ ಮಾಡಲಾಗಿದೆ. ಇದು ಮೂರು ರೀತಿಯ ಕ್ಯಾಟಗರಿ. ಸೊ ಮುಂದೆ ನೋಡೋಣ, ಇನ್ನೂ ಒಂದಷ್ಟು ಇದಕ್ಕೆ ಸಂಬಂಧಪಟ್ಟಾಗಿ ಅಪ್ಡೇಟ್ಸ್ ಇದೆ ಇಲ್ಲಿ. ಸೊ ಎರಡು ಹಾಗೂ ಮೂರನೇ ಕ್ಯಾಟಗರಿಯಲ್ಲಿರುವವರು U G C N E T ಪರೀಕ್ಷೆಯಲ್ಲಿ ಪಡೆದುಕೊಂಡ ಶೇಕಡ ಎಪ್ಪತ್ತರಷ್ಟು ಹಾಗೂ ಶೇಕಡ ಮೂವತ್ತರಷ್ಟು ಅಂಕಗಳನ್ನು ಸಂದರ್ಶನದ ಮೂಲಕ ಪರಿಗಣಿಸಿ ಪಿ ಎಚ್ ಡಿಗೆ ಪ್ರವೇಶಾತಿ ನೀಡಲಾಗುತ್ತೆ ಅಂತ. ಸೊ ಹಂಡ್ರೆಡ್ ಪರ್ಸೆಂಟಲ್ಲಿ ಸೆವೆಂಟಿ ಪರ್ಸೆಂಟ್ ಸ್ಕೋರನ್ನು ಮತ್ತು ತರ್ಟಿ ಪರ್ಸೆಂಟ್ ಸ್ಕೋರನ್ನು ಸಂದರ್ಶನದ ಮೂಲಕ ಪರಿಗಣಿಸಿ ಪಿ ಎಚ್ ಡಿಗೆ ಪ್ರವೇಶಾತಿ ನೀಡಲಾಗುತ್ತೆ ಅಂತ. ಸೊ ಇಲ್ಲಿ ತರ್ಟಿ ಪರ್ಸೆಂಟು ಇಂಟರ್ವ್ಯೂ ಅಂತ ಗೊತ್ತಾಗಿದೆ. ಆ್ಯಂಡ್ ಇನ್ನು ಸೆವೆಂಟಿ ಪರ್ಸೆಂಟ್ ಏನಿದೆ, ಸೊ ಇದನ್ನು ಅವರು ನೋಟಿಫಿಕೇಶನ್ ಮೆನ್ಷನ್ ಮಾಡಿದ್ರೆ ಯಾವ ರೀತಿಯಾಗಿ ಕನ್ಸಿಡರ್ ಮಾಡ್ತಾರೆ ಅಲ್ಲಿ ನೀವು ಓದ್ಕೊಳ್ಬೇಕಾಗುತ್ತೆ ಇದನ್ನು. ಎರಡೂ ಕ್ಯಾಟಗರಿಯಲ್ಲಿರುವವರಿಗೆ ನೆಟ್ ಅಂಕಗಳು ಒಂದು ವರ್ಷದವರೆಗೆ ಮಾನ್ಯತೆ ಪಡೆದಿರುತ್ತವೆ ಎಂದು ಯು ಜಿ ಸಿ ಹೊರಡಿಸಿರುವ ಅಧಿಸೂಚನೆಯಲ್ಲಿ ಉಲ್ಲೇಖಿಸಲಾಗಿದೆ ಅಂತ. ಅದು ನೋಟಿಫಿಕೇಶನ್ ಇದೆ, ಅದನ್ನು ಶೇರ್ ಮಾಡ್ತೀನಿ ನಾನು. ಸೊ ನೆಕ್ಸ್ಟು ಕೊನೆಯದಾಗಿ ಇಲ್ಲಿ U G C N E T ಪರೀಕ್ಷೆಯನ್ನು ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯು ಪ್ರತಿ ವರ್ಷ ಜೂನ್ ಹಾಗೂ ಡಿಸೆಂಬರ್ನಲ್ಲಿ ನಡೆಸಿದೆ. ಇದ್ರ ಬಗ್ಗೆ ನಾನು ನಿನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ನಾನು. ಅದರ ಒಂದು ಪರೀಕ್ಷೆಯ ಮಾದರಿ ಹೇಗಿರುತ್ತೆ, ಕ್ವಶನ್ ಪ್ಯಾಟರ್ನ್ ಹೆಂಗಿರುತ್ತೆ, ಸಿಲೆಬಸ್ ಎಲ್ಲ ಹೇಗಿರುತ್ತೆ, ಅಪ್ಲಿಕೇಶನ್ ಮೋಡ್ ಹೇಗೆ, ಎಲ್ಲವನ್ನ ಅಲ್ಲಿ ಹೇಳಿದ್ದೀನಿ ನಾನು. ಸೊ ದಯಮಾಡಿ ಇದೇ ಯೂಟ್ಯೂಬ್ ಚಾನಲಲ್ಲಿ ನೀವು ವಿಡಿಯೋ ಲಿಸ್ಟಲ್ಲಿ ಚೆಕ್ ಮಾಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ ಅದು. ಸೊ ಎನ್ ಟಿ ಎ ಇದೇನು ಮಾಡುತ್ತೆ, ಎವ್ರಿ ಇಯರು ಜೂನ್ ಹಾಗೂ ಡಿಸೆಂಬರ್ನಲ್ಲಿ ಈ ಒಂದು N T A N E N E T ಎಕ್ಸಾಮನ್ನು conduct ಮಾಡುತ್ತೆ. ನೂತನ ಶಿಕ್ಷಣ ನೀತಿ ಅಡಿಯಲ್ಲಿ ಪಿ ಎಚ್ ಡಿ ಪ್ರವೇಶಾತಿಗೆ ದೇಶಾದ್ಯ ದೇಶಾದ್ಯಂತ ಒಂದೇ ಪ್ರವೇಶ ಪರೀಕ್ಷೆ ನಡೆಸಲು ಕೂಡ ತೀರ್ಮಾನಿಸಲಾಗಿದೆ ಅಂತ. ಅಂದರೆ ಒಂದೇ ಪ್ರವೇಶ ಪರೀಕ್ಷೆ, ಇದರಿಂದ ಅಭ್ಯರ್ಥಿಗಳಿಗೆ ಭಾರಿ ಅನುಕೂಲವಾಗಲಿದೆ ಎಂದು ಯು ಜಿ ಸಿ ಕಾರ್ಯದರ್ಶಿ ಪ್ರೊಫೆಸರ್ ಮನೀಶ್ ಆರ್ ಜೋಶಿ ಅಂತ ಇವರು ಇಲ್ಲಿ ಹೇಳಿ ಸೊ ಹೇಳಿರ್ತಕ್ಕಂಥ ಒಂದಷ್ಟು ಸೊ ಹೇಳಿಕೆಗಳಿವೆಲ್ಲ. ಹಾಗಾಗಿ ಸೊ ಇವೆಲ್ಲವನ್ನು ನೋಡಿದಾಗ ಇನ್ನು ಮುಂದೆ I think so very first ಸ್ಟಾರ್ಟಿಂಗಲ್ಲಿ mention ಮಾಡಿರೋ ಹಾಗೆ ಪಿ ಎಚ್ ಡಿ ಪ್ರವೇಶಾತಿಗೆ ಓನ್ಲಿ ಎನ್ ಇ ಟಿಯಲ್ಲಿ ಗಳಿಸಿದಂಥ ಅಂಕಗಳನ್ನು ಮಾತ್ರ ಇಲ್ಲಿ ಕನ್ಸಿಡರ್ ಮಾಡುತ್ತೆ ಅಂತ U G C approval pass ಮಾಡಿದೆ. ಹಾಗಾಗಿ ಅಡ್ಮಿಷನ್ಗೆ ಅಂದರೆ ಪಿ ಎಚ್ ಡಿ ಪ್ರವೇಶಾತಿಗೆ ಯಾವುದೇ ರೀತಿಯ ಒಂದು ಸಿ ಇ ಟಿ ಎಕ್ಸಾಮಿನೇಷನ್ ಇರೋದಿಲ್ಲ ಅಂತಕ್ಕಂಥದ್ದು ಇದರಿಂದ ನಮಗೆ ಭಾಳ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಸೊ I think ತುಂಬ ಜನರಿಗೆ ಭಾಳ ಪ್ರಮುಖವಾದಂಥ ಮಾಹಿತಿ ಅಂತ ಭಾವಿಸ್ತಾ ಇದ್ದೀನಿ ಈ ಒಂದು ವಿಡಿಯೋನ ಇವತ್ತು ನಾನು ಏನು ನಿಮಗೆ ಮಾಡಿ ಹೇಳಿದ್ದೀನಿ ಅದನ್ನು. ಸೊ ಇದೇ ರೀತಿಯ ಮತ್ತಷ್ಟು ನಿಮಗೆ ವಿಚಾರಗಳು ಬೇಕು ಅಂತಂದರೆ ದಯಮಾಡಿ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಭಾಳ ಪ್ರಮುಖವಾಗಿ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋ ಫಸ್ಟ್ ನಿಮಗೆ ಬಂದು ತಲುಪಬೇಕು ಅಂದರೆ ಬೆಲ್ಲೈಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. Thank you so much for watching this video till now.